ಅಂಥದ್ದು, ಮುಂದೆ ನಡೆಯುವಂಥದ್ದು ಎಲ್ಲ ಅಭಿಪ್ರಾಯಗಳನ್ನ ತಿಳಿಸ್ತಾರೆ. ನಾವು ಶಾಂತ ಚಿತ್ರ ಕೇಳಬೇಕಾಗಿ ವಿನಂತಿ.
ನಮಸ್ಕಾರ.
ನಮಸ್ಕಾರ.
ಸುಬ್ಬಣ್ಣ ಅವರೇ, ಕುಲಕರ್ಣಿ ಅವರೇ, ವೀರಭದ್ರಪ್ಪ ಅವರೇ ಹಾಗೂ ನನ್ನ ಆತ್ಮೀಯ ಮಿತ್ರರೇ, ಸಹೋದರರೇ, ಪೆನ್ಷನ್ದಾರರೇ, ಎಲ್ಲರೂ ನಮ್ಮವರೇ. ಎಲ್ಲರೂ ಯಾರು ಏನು ಹೇಳಿದ್ರು ಕಡಿಮೆನೇ ಖರೆ ಒಂದು ಹೇಳ್ಬೇಕಂದ್ರೆ. ನಾನು ನಿನ್ನೆ ರಾತ್ರಿ 11 ಗಂಟೆಗೆ ಬಂದೆ. ನಾನು ಎಲ್ಲ ಕಡೆ ಹೋಗ್ತಾಯಿದ್ದೀನಿ, ಆಂಧ್ರ ಪ್ರದೇಶ, ತೆಲಂಗಾಣ, ಕೇರಳ. ಯಾಕಂದರೆ ನಾವೇನು ಒಂದು ಕರೆ ಕೊಟ್ಟಿವಲ್ಲ, ಈಗ ಒಂದು ನೋಟಿಸ್ ಕಳಿಸಿದ್ದೀವಿ ಸರ್ಕಾರಕ್ಕೆ. ಏನಂತ ಕಳಿಸೀವಿ? 30ನೇ ತಾರೀಕೊಳಗೆ ನಮ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸದೆ ಹೋದರೆ 4 ಮತ್ತು 5ನೇ ತಾರೀಕು ಅಧೋಗತಿಯ ಧರಣಿಯನ್ನು ಮಾಡ್ತೀವಿ ಜಂತರ್ ಮಂತರಲ್ಲಿ ಅಂತ. ಅವಾಗ ಹೇಳಿದಾಗ ನಾವೇನು ಮಾಡಿದ್ವಿ, ಕೆಳಗಿಂದ ಮ್ಯಾಲೆ ಹೋಗಲಿ ಪ್ರೆಷರ್, ಕೆಳಗೆ ಬೆಂಕಿ ಹಾಕೋಣ, ಮ್ಯಾಲೆ ಬರ್ತದೆ. ಅದ್ರ ಪ್ರಕಾರ ಪ್ರತಿಯೊಂದು ಡಿಸ್ಟ್ರಿಕ್ಟು, ಪ್ರತಿಯೊಂದು ತಾಲೂಕಲ್ಲಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ವಿ ನಾವು. ಭಾಳ ಹೆಮ್ಮೆಯ ಸಂಗತಿ, ಭಾಳ ಸಂತೋಷ ಸಂಗತಿ, ನಮ್ಮ ಕರ್ನಾಟಕದಲ್ಲಿ ನಮ್ಮ ಸುಬ್ಬಣ್ಣವ್ರು ಹೇಳಿದಂಗೆ 17 ಜಾಗದಲ್ಲಿ ಒಂದು ಮೆರವಣಿಗೆಯನ್ನು ತೊಗೊಂಡ್ಕೊಂಡು ಹೋಗಿ DCಗೋ EPFO ಹೋಗಿ ಮೆಮೊರಂಡಮ್ ಕೊಟ್ಟು ಕಾರ್ಯಕ್ರಮ ಮಾಡೋದಕ್ಕೆ ನಮ್ಮ ನ್ಯಾಷನಲ್ ಎಜಿಟೇಷನ್ ಕಮಿಟಿ, ನಮ್ಮ ಕರ್ನಾಟಕದ NAC ವತಿಯಿಂದ ಅವರೆಲ್ಲರಿಗೂ ನನಗೆ ಹೃತ್ಪೂರ್ವಕ ವಂದನೆಗಳು. ಹೌದು ಸರ್, ಎಲ್ರದ್ದು ವಯಸ್ಸಾಗ್ಯದ, ಕಾರ್ಯಕ್ರಮ ಮಾಡೋದು ಈಸಿ ಆಗೋದಿಲ್ಲ. ನನಗೂ ನಿಂತ್ಕೊಲಿಕ್ಕೆ ಬರುವಲ್ತು, ನಿಜವಾಗ್ಲೂ ಹೇಳ್ತೀನಿ ನಾನು. ಈಗ ನೋಡ್ರಿ, ಭದ್ರಾವತಿ ಸ್ಟೀಲ್ನವ್ರು 75 ವರ್ಷ ಬಂದರು. ಈಗ ನಮ್ಮ ಸಣ್ಣಪ್ಪ ಅವ್ರು ನಿಂತಾರೆ ನೋಡ್ರಿ. ನಮ್ಗೆಲ್ಲರೂ ವಯಸ್ಸು ಇಷ್ಟೇ ಅದ.
82 ನಡೀತಾ ನನಗೆ.
ಅಲ್ಲ ಸಾಹೇಬ್ರು, ವೀರಭದ್ರಪ್ಪ ಅವ್ರ ಲೀಡರು ಕಂಟಿನ್ಯೂಸ್ ರಾಯಚೂರಾಗ ಇವರಂಥ ಸ್ಟ್ರಾಂಗ್ ಲೀಡರ್ ಯಾರೂ ಸಿಗಲ್ಲ ನಮ್ಗೆ. ಆದರೂ ನಮಗೆ ನಮ್ಮ ಬುದ್ಧಿಗೆ ವಯಸ್ಸಾಗಿಲ್ಲ, ನಮ್ಮ ದೇಹಕ್ಕೆ ವಯಸ್ಸಾಗಿರ್ಬೋದು, ನಮ್ಮ ವಿಚಾರಗಳಿಗೆ ವಯಸ್ಸಾಗಿಲ್ಲ. ನಮ್ಮ ಜೀವನದ ಉದ್ದೇಶ ಇಷ್ಟೇ, ನಾವು ಎಷ್ಟು ಜಲ್ದಿ ಎಲ್ಲರಿಗೂ ನಾವು ಪೆನ್ಷನ್ ಕೊಡಿಸ್ಬೇಕು ಅಷ್ಟೇ, ಬೇರೆ ಏನಿಲ್ಲ. ಒಂದು ವಯಸ್ಸಾದಮೇಲೆ ಜನರಿಗೆ ಎರಡು ಬೇಕು, ಒಂದು ಆರೋಗ್ಯ, ಇನ್ನೊಂದು ಪೆನ್ಷನ್. ಬೇರೆ ಏನು ಬೇಕು ಸರ್? ಒಂದು ಆರೋಗ್ಯ, ಪೆನ್ಷನ್ ಎರಡು ಆಗಿಬಿಟ್ರೆ ನಮ್ಗೆ ಸಾಕು, ಟಾಟಾ ಬಾಯ್ ಬಾಯ್ ಹೇಳಲಿಕ್ಕೆ ತಯಾರು ನಾವು. ಅದಕ್ಕೆ ನಾವು ಎರಡರ ಬಗ್ಗೆ ನಾವು ಸಾಕಷ್ಟು ಕಾರ್ಯಕ್ರಮಗಳು ಹಮ್ಮಿಕೊಂಡು ಸರ್ಕಾರದ ಮೇಲೆ ನಾವು ಒತ್ತಡವನ್ನು ತರ್ತಾ ಇದ್ದೀವಿ. ಇಂಪ್ರೂವ್ಮೆಂಟ್ ಏನಾಗ್ತಾ ಇದೆ ಅದು ಹೇಳ್ತಾ ಇದ್ದೀನಿ. ಸುಬ್ಬಣ್ಣವರೆಲ್ಲ ಹೇಳಿದ್ದಾರೆ, ಒಂದು ಮಿನಿಮಮ್ ಪೆನ್ಷನ್ನು, ಒಂದು ಹೈಯರ್ ಪೆನ್ಷನ್, ಎರಡು ಇದರ ಮೇಲೆ ನಾವು ಹೋರಾಟ ಮಾಡ್ತಿರೋದು. ಇವನು ಹೋದ ಸಲ ಕೂಡ ಬಂದಾಗ ನಾನು ಹೇಳಿದೆ, ಸರ್ಕಾರ ಒಂದು ಪತ್ರವನ್ನು ಕೊಟ್ಟಿದೆ, ಆ ಪತ್ರದ ಮೂಲಕ ಎಷ್ಟೋ ಧೈರ್ಯ ಬಂತು ನಮ್ಗೆ, ಇವ್ರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದರೂ ಮಾಡ್ತಾಯಿಲ್ಲ.
ಆದರೂ ಮಾಡ್ತಾಯಿಲ್ಲ. ಕಾರಣ ಏನು? ಹೌದು, ನೀವು ಮಾಡ್ತೀವಿ ಅಂತ ಹೇಳಿ ಕೂತ್ಕೊಂಡ್ರೆ ನಮ್ದೇನು ಗತಿ? ಯಾವಾಗ ಮಾಡ್ತೀರಾ? ಆವಾಗ ನಾವು ಇದನ್ನು 3, 4ರ ಬಗ್ಗೆ ನಾವು ನೋಟಿಸ್ ಕೊಟ್ಟು ಸರ್ಕಾರಕ್ಕೆ ನಾವು ಕಳಿಸಿದ್ದೀವಿ. ಇದಾದ ಮೇಲೆ ಏನು ಇಂಪ್ರೂವ್ಮೆಂಟ್ ಆಗಿದೆ, ಭಾಳ ಮುಖ್ಯವಾದ ಇಂಪ್ರೂವ್ಮೆಂಟ್ ಆಗಿದೆ, ನಿಮ್ಮ ಮುಂದೆ ಹೇಳಬೇಕು, ಭಾಳ ಸಂತೋಷ ಪಡ್ತದೆ. ಸರ್ಕಾರದ ಫ್ಲೋಟೆಡ್ ಯೂನಿಯನ್ ಯಾರು, ಯಾರಿಗಾರು ಗೊತ್ತದನ್ನ? BJPಯ ಯೂನಿಯನ್ ಯಾವುದು?
BMS.
ಭಾರತೀಯ ಮಜ್ದೂರ್ ಸಂಘ. BMS ಅವರು ಯಾರು ಮಾತಾಡ್ಬೋದು? BMS ಮೊದಲು 5,000 ರೂಪಾಯಿ ಕೇಳ್ತಿದ್ರು. ನಮ್ಮ ಶಕ್ತಿ ಪ್ರದರ್ಶನ, ನಮ್ಮ ಕಾರ್ಯಕ್ರಮ, ನಮ್ಮ 27 ಸ್ಟೇಟ್ಗಳಲ್ಲಿ ನಾವೇನು NAC ಹಮ್ಮಿಕೊಂಡು ಕಾರ್ಯಕ್ರಮ ಮಾಡ್ತಿದ್ವಲ್ಲ, ಅದು ನೋಡಿ ಸರ್ಕಾರೇ ಬೆಚ್ಚಿ ಬಿದ್ದದು. ಎಲ್ಲೇ MP, ಎಲ್ಲೇ ಮಿನಿಸ್ಟ್ರು ಹೋದರೂ ಮೆಮೊರಂಡಮ್, ಎಲ್ಲೇ ಹೋದರೂ ಅವ್ರಿಗೆ ಹೋಗಿ ಭೇಟಿಯಾಗೋದು, ಆ ಟೀ ಶರ್ಟ್ ಹಾಕ್ಕೊಂಡು ಹೋಗೋದು. ಸರ್ಕಾರಕ್ಕೂ ಗೊತ್ತಾಗ್ಯದ ಈ ಸಂಘಟನೆ ಭಾಳ ಸ್ಟ್ರಾಂಗ್ ಅದ. ಆಮೇಲೆ ನಾವು ಕೂಡ ನಿಮ್ಮೆಲ್ಲರ ವತಿಯಿಂದ ಒಂದು ಇಂಟೆಲೆಕ್ಚುಯಲ್ ಗ್ರೂಪ್ ಇದೀವಿ ನಾವು, ಹೈಲಿ ಎಜುಕೇಟೆಡ್. ಈಗ ನಮ್ಮಲ್ಲಿ ಇದ್ದೀವಂದ್ರೆ ನಾನು ರಿಟೈರ್ಡ್ ಜನರಲ್ ಮ್ಯಾನೇಜರ್ ಆಗೇ ಇದ್ದೀನಿ. ಈ ಶಂಕರ್ ಕುಲಕರ್ಣಿ ಅವರು ಸಾಫ್ಟ್ವೇರ್ ಕಂಪ್ನಿ ಕೆಲಸ ಮಾಡಿದವರು, ಸುಬ್ಬಣ್ಣವರು ಅಕೌಂಟ್ನಲ್ಲಿ ಕೆಲಸ ಮಾಡಿದವರು, ಸೋಮಶೇಖರ್ ಅವರು ಪಾಣಿ. ನಮಗೆ highly educated and experienced people. ಈಗ ಎಷ್ಟೋ ಜನ ನೀವು ಇದ್ದೀರಿ, ಆದರೆ ಮಾತಾಡ್ಲಿಕ್ಕೆ ಬರಲ್ಲ, ನಾವಲ್ಲೇ ನೀವಲ್ಲೇ ಅಂತೀರಿ. ನಿಮಗಂತೂ ಪ್ರೆಸೆಂಟ್ ಮಾಡಿ ಮಾತಾಡೋಕೆ ಬೇಕಾ, ಕೆಲಸ ಮಾಡ್ಲಿಕ್ಕೆ ಒಬ್ಬರು ಬೇಕಾ? ನಿಮ್ಮ ವತಿಯಿಂದ ಕೆಲಸ ಮಾಡಲಿಕ್ಕೆ ಇಂಥವರೇ ನಮ್ಗೆ ನ್ಯಾಷನಲ್ ಲೆವೆಲಲ್ಲೂ ಸಿಕ್ಕಾರ. ಈಗ ನಾನು ಪಾರ್ಲಿಮೆಂಟ್ನಾಗ ಹೋಗಿ ನಾನು ಇಂಗ್ಲೀಷ್ನಾಗ ಮಾತಾಡ್ಲಿಕ್ಕೆ ಬರೋ ಲೀಡರು ಗತಿ ಈಗ ಪಾರ್ಲಿಮೆಂಟ್ನೊಳಗೆ ಮಾತಾಡೋಕ್ಕಾಗ್ತದೆ. ಯಾಕಂದ್ರೆ ಅವ ಚೀಫ್ ಆಫೀಸರ್ ಇರ್ತಾನೆ, ಲೇಬರ್ ಮಿನಿಸ್ಟರ್ ಇರ್ತಾನೆ, ಹಿಂದಿ ಇಂಗ್ಲೀಷ್ ಎರಡು ನಡೀತಾವ. ಎರಡು ಅವು ಎರಡು ಬರಲ್ಲ ಅಂದ್ರೆ ಅದರಿಂದ ನುರಿತ ಜನ ಪ್ರೆಸೆಂಟೇಷನ್ ಮಾಡಿ ಸರ್ಕಾರಕ್ಕೆ ಇದು ಒಂದು ಸಂಘಟನೆ ಭಾಳ ಸ್ಟ್ರಾಂಗ್ ಅದು. ಇವನ್ ಖುದ್ದು ಮೋದಿಯವರು ಕೂಡ ನಮ್ಮ ಕಮಾಂಡರ್ ಅಶೋಕ್ ರಾವತ್ ಅವರಿಗೆ ಒಂದು ಪ್ರಶ್ನೆ ಕೇಳಿದರು, ಇಷ್ಟು ಬೇಗ ನೀನು ಆಲ್ ಇಂಡಿಯಾ ಹೆಂಗೆ ಮಾಡಿದಿ? ಪ್ರತಿ ಇಲ್ಲಿ ಮೀಟಿಂಗ್ ಆಗಿದೆ ಅಂದ್ರೆ ಅಲ್ಲಿ ಡೆಲ್ಲಿಗೆ ಮೆಸೇಜ್ ಹೋಗಿರ್ತದೆ. BMSಗೆ ಬರ್ತೀನಿ. ಸರ್ಕಾರ BMSನ ಕರೆಸಿ 5,000 ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಅವ್ರು 7,500 ಹೇಳಿದ್ದೆ ಕರೆಕ್ಟ್ ಅದ, ನೀವು 7,500 ಮಾಡಿದ್ರೆ ಅವರು 7,500 ಮಾಡಿ ಮಾಡ್ತಾಯಿದ್ದಾರೆ. ಇದು ನಮ್ಮ ವಿಜಯ, ಸರ್ಕಾರದ ಯೂನಿಯನ್ ಮಾಡಿದ್ದು ವಿಜಯ. ಯಾಕೆ 7,500 ಮಾಡಂದ್ರೆ ಅವ್ರಿಗೆ?
ಅವ್ರ ತಲೆಯಲ್ಲೂ 7,500 ಮಾಡೋದ. 7,500 ಮಾಡೋದಿದ್ದಾಗ ತಮ್ಮದೇ ಆದ ಯೂನಿಯನ್ 5,000 ಕೇಳೋದ ಮಾಡಿದ್ರೆ ಅವ್ರಿಗೆ ಇನ್ಸಲ್ಟ್ ಮಾಡಿದಾಗ ಆಗ್ತದೆ ತಮ್ಮ ಯೂನಿಯನ್ಗೆ. ಸ್ವಲ್ಪ ಕಾಮನ್ ಸೆನ್ಸು ವಿಚಾರ ಮಾಡಿರಿ. ಅದಕ್ಕೆ ಲೆಟ್ರ್ ಬರ್ದಾರ ಅವರು ನಿರ್ಮಲಾ ಸೀತಾರಾಮನ್ಗೆ BMS ವತಿಯಿಂದ. ಇಲ್ಲೆಲ್ಲ ಸುಬ್ಬಣ್ಣವ್ರ ಕಡೆ ಎಲ್ಲ ಕಾಪಿ ಅದ. ನೀವು 7,500 ಪ್ಲಸ್ DA, ಆರೋಗ್ಯ ಸೌಲಭ್ಯ, ನಿಮ್ಮದೆಲ್ಲ ಬಜೆಟಲ್ಲಿ ರೀ ಬಜೆಟ್ ಮಾಡಿ ಇದನ್ನು ಇನ್ಕ್ಲೂಡ್ ಮಾಡಿರಿ. ಇವೆಲ್ಲ ಒಳ್ಳೆ ಡೆವಲಪ್ಮೆಂಟು. ಈಗ ನಮ್ಮ ತಲೆಯಲ್ಲಿ ಏನು ಬಂತು? ನಿನ್ನೆ ಫೋನ್ ಕಾಲ್ ಬಂತು ಒಂದು, ನೀವು ಧರಣಿ ಮಾಡಬೇಡ್ರಿ, ನಾವು ಮಾಡ್ತೀವಿ. ಈಗ ನೀವು ಲೇಬರ್ ಕೋಡ್ ಆಫ್ ಕಾಂಡಕ್ಟ್ ಎಷ್ಟು ಜನ ಓದಿರಿ ಗೊತ್ತಿಲ್ಲ, ಅಮೆಂಡ್ಮೆಂಟ್ ಮಾಡ್ತಾಯಿದ್ದಾರೆ. ಅದರಲ್ಲೂ ಪೆನ್ಷನ್ದು ಒಂದು ವಿಷಯ ಇದೆ, ಯಾರು ಓದಿಲ್ಲ ಒಂದು ಓದ್ರಿ. ಪೆನ್ಷನ್ದು ಒಂದು ವಿಷಯ ಇದೆ, ಅವರು ಕ್ಯಾಬಿನೆಟಲ್ಲಿ ಡಿಸ್ಕಸ್ ಮಾಡ್ತಾರೆ. ಊಹಾಪೋಹಗಳು ನಮ್ಗೆ ಯಾರೂ ಬಾಯಿ ಬಿಚ್ಚಿ ಹೇಳಿಲ್ಲ, ನಾವು ಓದೋರು ಈ ಪಾಯಿಂಟ್ ಅವಲ್ಲಪ್ಪ, ಇದು ನಮ್ಮದು ಆಗ್ಬೋದು. ನಮ್ಮನ್ನು ಕರೆದಾರ ಅವರು 1ನೇ ತಾರೀಕು. ನಾವು ಈ ಸರಿ ಹೋದಾಗ ಮಾತ್ರ ನಾವು ಎರಡು ಪ್ರಶ್ನೆಗಳನ್ನು ಮತ್ತೆ ಕೇಳ್ಕೊಂತ ಮಾಡೀವಿ. ನೀವು ನಮಗೆಲ್ಲ ಲೆಟ್ರ್ ಗಿಟ್ರ್ ಕೊಡೋಕೆ ಹೋಗ್ಬೇಡ್ರಿ, ನಾವು ಬೇರೆ ಯಾವುದು ನಿಮ್ಮನ್ನು ಕೇಳಲ್ಲ. ನಾವು ನೀವು ಎಷ್ಟು ಮಾಡ್ತೀರಿ, ಯಾವಾಗ ಮಾಡ್ತೀರಿ ಹೇಳ್ಬಿಡ್ರಿ, ನಾವು ಇರ್ತೀವಿ, ನಾವು ವೇಟ್ ಮಾಡ್ತೀವಿ. ನಮ್ಮ ಜನರಿಗೆ ಕಾಯಿಸ್ಲಿಕ್ಕೆ ಹೋಗ್ಬೇಡ್ರಿ. ಈ ಒಂದು ವಿಚಾರಗಳನ್ನು ಇಟ್ಕೊಂಡು ನಾನು ಕೂಡ 30ನೇ ತಾರೀಕು ಇಲ್ಲಿಂದ ಹೋಗ್ತಾ ಇದ್ದೀನಿ. ನಮ್ಮ ಕಾರ್ಯಕ್ರಮ ಬಂದ್ ಮಾಡೋಂಗಿಲ್ಲ, ನಮ್ಮ ಕಾರ್ಯಕ್ರಮಗಳನ್ನ ಎಂದೂ ಬಂದೂ ಮಾಡಬಾರ್ದು. ಯಾಕಂದ್ರೆ ನಮ್ಮ ಬ್ಯಾಂಕ್ನಲ್ಲಿ ಬೀಳೋವರೆಗೂ ನಮ್ಮ ಹೋರಾಟ ಕಂಟಿನ್ಯೂವೇ. ಎಡಗೈ ಬಲಗೈ ನಂಬಲ್ಲ, ಆಗೋದಿಲ್ಲ, ಎಲ್ಲ ಬಟ್ ಸಮ ಇಲ್ಲ. ಹೌದ್ರಿ? ಎಂಥ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಗಿದ್ದೇ ಇಂಪ್ಲಿಮೆಂಟ್ ಆಗೋಲ್ತು. ಎರಡನೇದು ಹೈಯರ್ ಪೆನ್ಷನ್ ವಿಷಯ. ಕಲ್ಕತ್ತಾ ಹೈಕೋರ್ಟ್ ಇಷ್ಟು ಚೆನ್ನಾಗಿ ಜಡ್ಜ್ಮೆಂಟ್ ಕೊಟ್ಟದ, ಬೈದು ಬಿಟ್ಟದ ಅವ್ರಿಗೆ. ನೀವು ಇಷ್ಟು ಸಲ ಏನೇ ನೀವು ನೋಟಿಫಿಕೇಷನ್ ತೆಗೆದಿರ ಎಲ್ಲ ಕ್ಯಾನ್ಸಲ್ ಮಾಡಿರಿ. ಪೆನ್ಷನ್ದಾರರು ಪೆನ್ಷನ್ದಾರರೇ, ಹೈಯರ್ ಪೆನ್ಷನ್ನು ಮಿನಿಮಮ್ ಪೆನ್ಷನ್ನು ಎಲ್ಲ ಎಲ್ಲರೂ ಪೆನ್ಷನ್ಗೆ ಅರ್ಹರು. ಎಂಥ ಜಡ್ಜ್ಮೆಂಟ್ ಇದು?
ಆಗ್ಯದ, ಅವ್ರಿಗೂ ತಿಳಿದದ, ಅವರು ಮಾಡ್ತಾರೆ, ನನಗೆ ಗೊತ್ತದ ಇದ್ರ ಬಗ್ಗೆ, ನೋ ಡೌಟ್. ಬಟ್ ಇನ್ನೊಂದು ಹೇಳ್ತೀನಿ ನಾನು ನಿಮ್ಗೆ, ಜಮ್ಶೆಡ್ಪುರಲ್ಲ, ಜಮ್ಶೆಡ್ಪುರಲ್ಲಿ ಈ ಒಂದು ಗ್ರೂಪ್ ಹೋಯ್ತು, ಲೋಕಲ್ MP ಕರ್ಕೊಂಡು
ಜಮ್ಶೆಡ್.
ಈ ಕಡೆ ಈ ಕಡೆ ಬನ್ನಿ, ಆ ಕಡೆ ಇರೋದು.
ಮಾತಾಡ್ಬೇಡ. ಜಮ್ಶೆಡ್ಪುರಲ್ಲಿ ಒಂದು ಅವ್ರು ಏನು ಮಾಡಿದ್ರು, ಲೋಕಲ್ MP ಕರ್ಕೊಂಡು EPF ಆಫೀಸ್ಗೆ ಹೋಗ್ಬಿಟ್ರು. ಅವ್ರು ಹೋಗಿ 480 ಜನ ನಮ್ಗಿಂಥವ್ರಿಗೆ ಪೆನ್ಷನ್ ಯಾಕೆ ನೀವು ರಿಜೆಕ್ಟ್ ಮಾಡೀನಿ ನನ್ನ ಜನರಿಗೆ? ಹಾಂ, ಇಲ್ಲ, ಜಮ್ಶೆಡ್ಪುರ ಪೆನ್ಷನ್ ಹೈಯರ್ ಪೆನ್ಷನ್ ಆಗೋಯ್ತು. ಮೊನ್ನೆ ಅಕೋಲಾದಾಗ ಆಗ್ಯದ, ಮಹಾರಾಷ್ಟ್ರ. ಹಿಂಗಾದಾಗ ನಾವು ಯಾಕೆ ಮಾಡಬಾರ್ದು ನಮ್ಮ ಕರ್ನಾಟಕದವ್ರಿಗೆ ಅಂತ?
NTPC ಕೂಡ ಆಗಿದೆ ಸರ್.
ಹಾಂ, ನಮ್ಮ ಕರ್ನಾಟಕದವ್ರಿಗೆ ಈ ಕೆಲವು ಮಂದಿ ಅಂತಾರೆ, ಬರೀ KSRTC BMTC ಅಂತ ಹೇಳ್ರಿ, ನಮ್ಗನ್ನಲ್ಲ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿರಿ. ನಾನು ಮೊನ್ನೆ ಹುಬ್ಬಳ್ಳಿಯಲ್ಲಿ ಮಾತಾಡುವಾಗ ಅದೇ ಹೇಳಿದೆ, KCC ಬ್ಯಾಂಕ್ನವ್ರು ಪ್ರಶ್ನೆ ತೆಗೆದ್ರು, ಏನು ಸರ್ ಬರೀ KSRTC, ನಿಮ್ಮ ಮೀಟಿಂಗ್ ಮಾಡಿರಿ, KCC ಬ್ಯಾಂಕ್ನವ್ರದ್ದು ಲಿಸ್ಟ್ ರೆಡಿ ಮಾಡಿರಿ, ಅಪ್ಲಿಕೇಶನ್ ರಿಜೆಕ್ಟ್ ಆಗಿದ್ದರೆ ಕಾರಣಗಳು ಬರ್ರಿ, ಅದು ಕೊಡ್ರಿ, ನಾನು ನಿಮ್ಮ ಡೆಲಿಗೇಷನ್ ಕೊಡೋ ಮಾತಾಡ್ತೀನಿ.
ಆ ಕಡೆ
ನಾ ಯಾಕೆ ಬೇರೆ ಕಂಪ್ನಿಯೊಳಗೆ ಹೇಳ್ತೀನಿ ಅಂದ್ರೆ, ನಿಮ್ಮ ನಿಮ್ಮ ಕಂಪನಿಯವ್ರ ಸಂಘಟನೆ ಸ್ಟ್ರಾಂಗ್ ಮಾಡ್ಕೋರಿ.
ಇರೋ ಮೇಲೆ ಆಗಲ್ಲ, ಮುಚ್ಚೋಗ್ಬಿಡುತ್ತೆ, ತೆಗೆದ್ಬಿಡಿ ತೆಗೆದು ಬಿಡಿ, ಇದು ತೆಗೆದು ಬಿಡಿ,
ಈಗ ITIದವ್ರು ಇದ್ದಾರೆ,
ಇದು ಫುಲ್ ಲಂತ್ ಇದೆ.
ಹಲೋ ಮಾತಾಡ್ಬೇಡ್ರಿ, ಯಾಕೆ ಈಗೆಲ್ಲ ಮಡ್ಸ್ರಿ ಆಮೇಲೆ ಮುಖ್ಯವಾದ ವಿಷಯ ಅದು.
ತೆಗೆದು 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 ಮಾಡ್ತೀರ. ಪರವಾಗಿಲ್ಲ ಬಿಡಿ, ಮುಡ್ಚಿ.
ಈಗ ITIದವ್ರು ನಾಗರಾಜ್ ಅಂಡ್ರನೊಳಗೆ ಅವಾಗ ಹೇಳಿ, ನಾಗರಾಜ್ಗೆ ಹೇಳಿ ಒಂದು ಸಂಘಟನೆ ಎರಡನ್ನೂ ಕರಿ, ಅವ್ರು ಮೀಟಿಂಗ್ ಮಾಡೋಣ. ಇವತ್ತು ಅವ್ರದ್ದು ಕೇಸ್ ಅದ, ಪಾಪ ಎಲ್ಲರೂ ಹೋಗ್ಯಾರ, ಅವರು ಬರೋದಾಗಲ್ಲ ಅಂತ ಹೇಳ್ಯಾರ, ಅವರು ಫೈಟ್ ಮಾಡ್ಲಿಕತ್ತಾರ,
27 ಕೇಸ್ ಐತೆ, ಇವತ್ತಿದೆ ಸರ್ ಅಲ್ಲಿ.
ನಂಗೆ ಗೊತ್ತದ, ಅದಕ್ಕೆ ಅಲ್ಲಿ ಹೋಗ್ಯಾರ. ಈಗ ಹೈಯರ್ ಪೆನ್ಷನ್ ಎಲ್ಲರಿಗೂ ಬರ್ತದಂತ ತಿಳ್ಕೊಬೇಡ್ರಿ. ಇನ್ನೂ ಒಂದು ಹೇಳ್ತೀನಿ, ನಮಗೆ ಮಿನಿಮಮ್ ಪೆನ್ಷನ್ ಬಂದ್ರೆ ಸಾಕು, ನಮಗೆ 7,500 ರೂಪಾಯಿ DA ಕೊಟ್ರೆ ಸಾಕೋ ಸಾಕು. ನಮಗೊಂದು 10-11 ಸಾವಿರ ರೂಪಾಯಿ ಬಂದ್ರೆ ಹೆಲ್ತ್ ಬೆನಿಫಿಟ್ ಕೊಟ್ಟನಂದ್ರೆ ನಮ್ಮ ಪೆನ್ಷನ್ದಾರಿಗೆ ಸಾಕು. ಎರಡು ಹೊತ್ತು ಊಟ, ಒಂದು ಸಣ್ಣ ಮನೆಗೆ ಇರೋದು, ಅವ್ನಿಗೇನಾರು ಪ್ರಕೃತಿ ಸರಿ ಇಲ್ಲ ಅಂದ್ರೆ ಡಾಕ್ಟರ್ ನೋಡ್ಕೊಳ್ಳೋದು, ಇಷ್ಟು ಕೊಟ್ಟರೆ ಸಾಕು ನಮ್ಗೆ. ಹೈಯರ್ ಪೆನ್ಷನ್ದವರು ಅವ್ರಿಗೆ ನಾವು ಇಲ್ಲ ಅಂಬುದ್ರ ಅವ್ರಿಗೆ ನಾವು ಗೈಡ್ ಮಾಡ್ತೀವಿ. ಯಾರ್ಯಾರಿಗೆ 50,000ರಿಂದ 60,000 ರೂಪಾಯಿಗಿಂತ ಜಾಸ್ತಿ ಸ್ಯಾಲ್ರಿ ಇತ್ತು ಒಂದು, ಆಮೇಲೆ ಜಾಯಿಂಟ್ ಆಪ್ಷನ್ ಫಾರ್ಮ್ ಯಾರು ಡಿಕ್ಲೇರ್ ಮಾಡ್ಯಾರೋ ಅವರೆಲ್ಲರಿಗೂ ನಾವು ಸಹಾಯ ಮಾಡ್ತೀವಿ. ಯಾರು ಜಾಯಿಂಟ್ ಆಪ್ಷನ್ ಫಾರ್ಮ್ ಡಿಕ್ಲೇರ್ ಮಾಡಿಲ್ಲೋ ಅವರಿಗೆ ಇನ್ನೊಂದು ಸರಿ ಬರಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಈಗ ನೋಡಿರಿ, ಬರೀ ಇಷ್ಟೆಲ್ಲ ಡಿಕ್ಲೇರ್ ಆದರೂ 15 ಲಕ್ಷ ಅಪ್ಲಿಕೇಶನ್ 81 ಲಕ್ಷದೊಳಗೆ. ಆ 15 ಲಕ್ಷದೊಳಗೆ ಕನಿಷ್ಠ ಒಂದು 7-8 ಲಕ್ಷ ಅವು ಗೊತ್ತೇ ಇಲ್ಲ ಹೈಯರ್ ಪೆನ್ಷನ್ ಅವು ಹಾಕ್ಯಾರ. ಈಗ ಲಾಸ್ಟ್ ಟೈಮ್ ಹೇಳ್ತೀನಿ, ಈ ಟೈಮ್ ಹೇಳ್ತೀನಿ, ನಿಮ್ಮ ಡಿಮ್ಯಾಂಡ್ ನೋಟಿಸ್ ಬಂದರೂ ಕೂಡ ಸಾಲ ಸೂಲ ಮಾಡಿ ಡಿಮ್ಯಾಂಡ್ ನೋಟಿಸ್ ತುಂಬಾಡ್ರಿ, ದಯಮಾಡಿ ಮಾಡಬೇಡ್ರಿ. ನಿಮ್ಮಲ್ಲಿ ದುಡ್ಡು ಇತ್ತಂದ್ರೆ ಹಾಕ್ರಿ, ರಿಟರ್ನ್ ಬರ್ತದೆ 100%. ಲೆಕ್ಕ ಹಾಕ್ರಿ, ನನಗೆ ಎಷ್ಟು ಬರ್ತದೆ, ಇದು ಏನು ನಾನು 7,500 ಪ್ಲಸ್ DAಕ್ಕಿಂತ ಜಾಸ್ತಿ ಬರಾಗಿತ್ತಂದ್ರೆ 20,000 25,000 ಮಾಡಿರಿ, ನಾವು ಬ್ಯಾಡ ಅಂತ ಹೇಳಲ್ಲ. ಇವು 10-15 ಸಾವಿರ ಬರೋರು ಮಾಡಬೇಡ್ರಿ. ಯಾಕಂದ್ರೆ ಅದೇ ರೊಕ್ಕ ಹಾಕೋದು FD ಮಾಡಿಡ್ರಿ, ಅದ್ರ ಬಡ್ಡಿ ಬರ್ತದೆ. ಇದು ನಮ್ಮದು 10-12 ಸಾವಿರ ರೂಪಾಯಿ ಇದು ಬರ್ತದೆ, ಇದು ನಿಮಗೂ ಅನುಕೂಲ ಆಗ್ತದೆ. ಹೀಗೆ ಜನರು ಸೇರಿ ನೀವೆಲ್ಲರೂ ನಮಗೆ ಆಶೀರ್ವಾದ ಮಾಡಿರಿ, ಡೆಲ್ಲಿಗೆ ಹೋಗಿ ನಮ್ಮ ಕೆಲಸ ಮಾಡ್ಕೊಂಬರ್ರಿ. ನಿಮ್ಮ ಆಶೀರ್ವಾದ ದೊಡ್ಡದ್ರಿ ನಮ್ಗೆ, ನಾವೇನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾನು 81 ಲಕ್ಷ ಜನರದ ಸಪೋರ್ಟ್ ಏನದಲ್ಲ, ಅದೇ ಇದ್ರ ಮೇಲೆ ಇಷ್ಟು 3-3 ಆಪ್ರೇಷನ್ ಆದರೂ ನಾನು ನಿಂತೀನಿ, ನಿಂದಿರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮೊನ್ನೆ ಹೈದ್ರಾಬಾದ್ಗೆ ಹೋಗಿ ಬಂದೆ, ಹೆಂಗಾಯ್ತು ಅವ್ರಂದ್ರೆ, ಯಾಕೆ ಸರ್ ಯಾಕೆ ಬರ್ತೀರಿ? ದೇವರು ಎಲ್ಲಿವರೆಗೂ ನನ್ನ ಕಾಲಲ್ಲಿ ಶಕ್ತಿ ಕೊಟ್ಟನ ತಿರುಗ್ತೀನಿ, 4 ಮಂದಿಗೆ ಸಹಾಯ ಮಾಡ್ತೀನಿ. ನೀವು ಅದೇ ವಿಚಾರ ಮಾಡಬೇಕು, 4 ಮಂದಿಗೆ ಸಹಾಯ ಮಾಡಿರಿ. ನಿಮ್ಮ ಮಕ್ಕಳಿಗೆ ಮಾಡಿದ್ರಿ, ನಿಮ್ಮ ಹೆಂಡ್ತಿಗೆ ಮಾಡಿದ್ರಿ, ನಿಮ್ಮ ಮಗ್ಗ ಮಾಡಿದ್ರಿ, ಎಜುಕೇಷನ್ ಮಾಡಿದ್ರಿ, ಮನೆ ಕಟ್ಟಿದ್ರಿ, ಆಪ್ರೇಷನ್ ಮಾಡಿಸ್ಕೊಂಡ್ರಿ, ಸಾಲ ಬೇರೆಯವ್ರು ವಿಚಾರ ಮಾಡಿರಿ. ಯಾರೋ ಒಬ್ಬ ಸಿಗ್ಲಾರ್ದವನಿಗೆ ಒಂದು ಇಡೀ ಅಕ್ಕಿಯಾರ ಹಾಕ್ರಿ, ಅವ ಚಳಿ ಒಳಗೆ ಮಾಡ್ಕೊಂಡ್ರೆ ಹೋಗೊಂದು ರಗ್ಗರ ಹೊಚ್ಚ್ರಿ. ಅದೆಲ್ಲ ಮಾಡೋದ್ರಿಂದ ಅಲ್ಲಿ ಲೆಕ್ಕ ತೋತಾನ ಮೇಲೆ, ಮಗನ ಏನು ಮಾಡಿ ಬಂದು ಕೆಳಗಂತ ಮಲ್ಕೊಂಬಕ್ಕಲ್ಲಿ ವಿಚಾರ ಮಾಡ್ರಿ. ನಾ ಸಮಾಜಕ್ಕೆ ಏನು ಮಾಡೀನಿ ಅಂತ ಯಾರಿಗೂ ನಿದ್ದೆ ಹತ್ತೋದಿಲ್ಲ. ಏನಾಗ್ಬಿಟ್ಟದ, ನಾನು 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 ಬರೀ ಇದೆ. ಅಕ್ಕಪಕ್ಕದವನ ಹೊರಗಿನವನ್ನ ಏನು ಕಷ್ಟ ಪಡ್ಲಿಕತ್ತಾನ. ಮೊನ್ನೆ ನಾ ಶಿರ್ಡಿಗೆ ಹೋದ್ರೆ 10,000 ಜನ ಯಾರ ಕಾಲಕ್ಕೆ ಚಪ್ಪಲಿ ಇಲ್ರಿ. ಎಷ್ಟು ಪೆನ್ಷನ್? 600, 800, 1000. ಸರ್ ನಮ್ಮ ಭೂಕೆ ಅಂದ್ರೆ ಅವರು ಕೂಲಿ ಮಾಡ್ಲಿಕ್ಕೆ ಹೋಗ್ತಾರೆ, ಇನ್ನು ಕೂಲಿ ಹೋಗ್ತಾರೆ ಕಬ್ಬಿನ ಹೊಲ್ದಾಗ. ಅಂಥವ್ರು ವಿಚಾರ ಮಾಡಿರಿ. ಬೀಡಿ ವರ್ಕರ್ಸು ಏನಾಗಿದೆ, ಕೆಲವು ಮಂದಿ ಪುಣ್ಯ ಪಡೋದು ಬಂದಾರ, ಅವ್ರವ್ರ ಮಕ್ಕಳು ನೌಕರಿ ಮಾಡ್ತಾರೆ, ಅವ್ರ ಜೊತೆಗಿದ್ದಾರೆ. ನನ್ನ ಮಕ್ಕಳು ನೌಕರಿ ಮಾಡ್ತಾರೆ, ಬಟ್ ಇದು ಬ್ಯಾಡ.
ಇದು ನೋಡಿದ್ರೆ ಕಸ್ತೂರಿ ನಿವಾಸ್ ಪಿಕ್ಚರ್, ಆಡಿಸಿ ನೋಡು ಬೀಳಿಸಿ ನೋಡು. ಹಿಂಗೆ ಹಿಂಗೆ ಬೇಡ, ನಮ್ಗೆ ಹಿಂಗೆ ಇರಲಿ ಜೀವನದಲ್ಲಿ, ಅದೊಂದೇ ಇರಲಿ. ನಾನು ನನ್ನ ರೊಕ್ಕದಿಂದ ಇರ್ತೀನಿ, ನನ್ನ ರೊಕ್ಕದಿಂದಲೇ ನಾನು ನನ್ನ ಕ್ರಿಮೇಷನ್ ಮಾಡ್ಕೊಂಡು ಹೋಗ್ತೀನಿ. ಅದಕ್ಕೆ ನಾವು ಹೋರಾಟ ಮಾಡ್ತಿರೋದು. ನಮ್ಮ ಸ್ವಾರ್ಥನಾದ್ರಿ. ನಾನು ಇಷ್ಟು ವರ್ಷ ಜಾಬ್ ಮಾಡಿ ಇಷ್ಟು ಕಟ್ಕೊಟ್ಟವ, ನಾ ಯಾಕೆ ಕೈ ಒಡ್ಬೇಕು? ಅದನ್ನು ತೆಗಿಲಿಕ್ಕೆ ಈ ಪೆನ್ಷನ್ ಬಗ್ಗೆ ನಾವು ಹೋರಾಟ ಮಾಡ್ಲಕತ್ತೀವಿ. ತನು ಮನ ಧನ ಭಾಳ ಮಂದಿ ಕಡೆಯಿಂದ ಆಗೋದಿಲ್ಲ. ಕಾಯ ವಾಚ ಮನಸ ಎಲ್ಲರೂ ಸೇರಿ ನಮ್ಮ ಹೋರಾಟಕ್ಕೆ ಸಪೋರ್ಟ್ ಮಾಡಿರಿ. ನಾವೆಲ್ಲರೂ ಸೇರಿ ಆದಷ್ಟು ಬೇಗನೆ ವಿಜಯೋತ್ಸವ ಮಾಡಲಿಕ್ಕೆ ಕನಸು ಕಾಣೋಣ. ನಮ್ಮ ಮುಂದಿನ ವಿಡಿಯೋಗಳನ್ನು ನೋಡಿರಿ, ಮುಂದಿನ ವಿಚಾರಗಳನ್ನು ಕೇಳಿರಿ. ಯಾರೇ ಏನೇ ಮಾತುಗಳನ್ನು ಹೇಳಿದ್ರು ಕೂಡ ನಂಬಬ್ಯಾಡ್ರಿ. ನಾವು ರಾತ್ರಿ ಹಗಲು ನಿಮ್ಮ ಸಲುವಾಗಿ ಕೆಲಸ ಮಾಡ್ತೀವಿ, ನಿಮ್ಮ ಕೆಲಸ ಮಾಡಿ ತಗೊಂಡೇ ಬರ್ತೀವಿ. ಬೋಲೋ ಭಾರತ್ ಮಾತಾ ಕಿ.